Hi, welcome to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿಯ ಅಪ್ಡೇಟ್ಸ್ ತಿಳಿಯೋಣ ಬನ್ನಿ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಆಸೆ ಧಾರಾವಾಹಿಯ ಸಂಚಿಕೆಯಲ್ಲಿ ಸೂರ್ಯ ಮಲೇಷಿಯಾಗೆ ಹೋಗೋಕ್ಕೆ ಫ್ಲೈಟ್ ಟಿಕೆಟ್ ಬಗ್ಗೆ ಮಾತಾಡ್ತಿರ್ತಾನೆ. ರಂಗನಾಥ ಖರ್ಚು ತುಂಬ ಆಗುತ್ತೆ, ಬೇಡ ಅಂತ ಅನಿಸುತ್ತೆ ಅಂತಾಗ ಸೂರ್ಯ ಹೇಳ್ತಾನೆ, ಅಪ್ಪ ಅಮೌಂಟ್ ತುಂಬ ಕಡಿಮೆ ಇದೆ, ಹಾಗೆ ಅಲ್ಲಿ ಹೋದ್ಮೇಲೆ ಖರ್ಚೆಲ್ಲ ನೋಡ್ಕೊಳ್ಳೋದು ಪೌಡ್ರ್ ಮನೆಯವರು ತಾನೇ ಅಂತ ಹೇಳಿದಾಗ ಶಾಂತಿ ಸರಿ ಸರಿ ಕಣೋ, ನನಗೆ ಕಿಟಕಿ ಪಕ್ಕದಲ್ಲೇ ಸೀಟನ್ನು ಕೊಡಿಸು, ನಾನು ಮೋಡನ ಹಾಗೆ ಕವರಲ್ಲಿ ಹಾಕ್ಕೊಂಡು ತೊಗೊಂಬರ್ತೀನಿ ಅಂತ ಹೇಳಿದಾಗ, ನೀನು ಮೋಡನ ಕವರ್ ಹಾಕ್ಕೊಂಡು ಬರೋಕ್ಕೋದ್ರೆ ಮೋಡನೇ ನೀನು ಕವರ್ ಮಾಡ್ಕೊಳ್ಳುತ್ತೆ ಸಕ್ಕರೆ ಅಂತೇಳಿ ಸೂರ್ಯ ಮಾತಾಡ್ತಾನೆ. ಆವಾಗ ಶಾಂತಿ, ಫ್ಲೈಟಲ್ಲಿ ಕಿಟಕಿ ಬಾಜು ಕುತ್ಕೊಳ್ಳೋಂಗಿಲ್ವಾ, ಓಪನ್ ಮಾಡೋಂಗಿಲ್ವಾ, ಹಾಗಾದರೆ ನಾವು ಸೂರ್ಯನ ಪಕ್ಕದಲ್ಲೇ ಇರ್ತೀವಿ, ತುಂಬ ಸೆಕೆ ಆಗಲ್ವಾ, ಗಾಳಿ ಬರಬೇಕಲ್ಲ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ನಗ್ತಾರೆ. ಆವಾಗ ರಂಗನಾಥ ಹಲಸಿನ ಹಣ್ಣು ಕಡಲೆ ಬೀಜ ಬರುತ್ತೆ, ತಗೊಂಡು ತಿನ್ನುವಂತೆ ತಗೋ ಅಂತ ಹೇಳಿ ನಗೆಯಾಡ್ತಾರೆ ಎಲ್ಲರೂ. ಆವಾಗ ರಂಗನಾಥ ದಡ್ಡಿ, ಅಲ್ಲಿ AC fan ಎಲ್ಲ ವ್ಯವಸ್ಥೆ ಇರುತ್ತೆ ಕಣೆ ಅಂತ ಹೇಳಿದಾಗ ಸೂರ್ಯ, ಅಪ್ಪ ನೀನ್ಯಾಕೆ ಇನ್ನೂ ಪಾಸ್ಪೋರ್ಟ್ ಮಾಡಿಸಿಲ್ಲ ಅಂತ ಹೇಳಿ ಕೇಳ್ತಾನೆ. ರಂಗನಾಥ, ನನಗೆ ಹೊರದೇಶಕ್ಕೆ ಹೋಗೋ ಅವಶ್ಯಕತೆಯೇ ಬಿದ್ದಿಲ್ಲ, ಮತ್ತು ನನಗೆ ಟ್ರೈನ್ ಇಂಜಿನ್ ಓಡಿಸೋದೇ ಆಗೋಯ್ತು ಕೆಲಸ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಆವಾಗ ಪಾಸ್ಪೋರ್ಟ್ ಮಾಡಿಸೋದು ಅಷ್ಟು ಸುಲಭ ಆಗಿರಲಿಲ್ಲ ಕಣೋ, ಅಷ್ಟೇ ಅಲ್ಲ ಫ್ಲೈಟಲ್ಲಿ ಹೋಗಬೇಕು ಅಂದರೆ ಜಾತಕದಲ್ಲೇ ಬರೆದಿರಬೇಕಾಗಿತ್ತು ಅಂತ ಹೇಳಿ ರಂಗನಾಥ್ ಹೇಳಿದಾಗ ಸೂರ್ಯ, ಅಪ್ಪ ಜಾತಕ ನೋಡಿ ಫ್ಲೈಟಲ್ಲಿ ಬಿಡಲ್ಲ, ಒಳಗೆ ಏರ್ಪೋರ್ಟಲ್ಲಿ ಪಾಸ್ಪೋರ್ಟ್ ನೋಡಿ ಬಿಡ್ತಾರೆ ಅಂತ ಹೇಳಿದಾಗ ನಗ್ತಾನೆ ರಂಗನಾಥ. ಆವಾಗ ಮನೋಜ, ಅಪ್ಪ ನಿನ್ನ ಕಡೆ ಪಾಸ್ ಇತ್ತು ತಾನೇ, ಟ್ರೈನಲ್ಲೇ ಎಲ್ಲ ದೇಶ ಸುತ್ತಬೋದಿತ್ತಲ್ಲ ನೀನು ಇಡೀ ದೇಶನ ಅಂತ ಹೇಳಿದಾಗ ಶಾಂತಿ, ಎಲ್ಲರೂ ಹೋದರು ಕಣೋ ಇವ್ರ ವಯಸ್ಸಲ್ಲಿ, ಆದರೆ ಇವರೇ ಕೆಲಸ ಕೆಲಸ ಅಂತೇಳಿ ಪುಣ್ಯಾತ್ಮ ಬರೀ ಕೆಲಸದ ಕಡೆನೇ ಗಮನ ಕೊಟ್ಟರು ಅಂತ ಹೇಳಿದಾಗ ರಂಗನಾಥ, ಯಾಕೆ ನಾ ತಾಜ್ ಮಹಲ್ ತೋರಿಸ್ಕೊಂಬರ್ಲಿಲ್ವಾ ನಿನಗೆ ಅಂತ ಹೇಳಿದಾಗ ಶಾಂತಿ, ಒಂದೇ ಒಂದು ಸಲ ತೋರಿಸಿ 100 ಸಲ ತೋರಿಸಿದರ ಥರ ಹೇಳಬೇಡಿ ನೀವು, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ನಮ್ಮಪ್ಪ ನನಗೆ ಓದಿಸ್ಲಿಲ್ಲ, ಕಟ್ಕೊಂಡು ಗಂಡ ನೀನು ನನಗೆ ದೇಶ ತೋರಿಸ್ಲಿಲ್ಲ ಅಂತೇಳಿ ಶಾಂತಿ ಮಾತಾಡ್ತಾಳೆ. ಮೀನಾ ಸೂರ್ಯನ ಹತ್ರ, ರೀ ಮಲೇಷಿಯಾಗೆ ನಾವೇ ಹೋಗ್ತಿಲ್ಲ, ಯಾಕೆ ಆಸೆ ಎಲ್ಲ ಹುಟ್ಟಿಸ್ತಿದ್ದೀರಾ ಅಂತ ಹೇಳಿ ಹೇಳಿದಾಗ ಶಾಂತಿ, ಮೀನಾ ಏನಂದೆ ನೀನು ಅಂತ ಹೇಳಿ ಕೇಳ್ತಾಳೆ. ಆವಾಗ ಅತ್ತೆ ಮಧ್ಯಾಹ್ನ ಅಡುಗೆ ಏನು ಮಾಡಲಿ ಅಂತ ಕೇಳ್ತಾ ಇದ್ದೆ ಅಂತ ಹೇಳಿ ವಿಷಯನ ಟರ್ನ್ ಮಾಡ್ತಾಳೆ ಮೀನಾ. ಆವಾಗ ರವಿ, ಸೂರ್ಯ ನಮಗೂ ಬರೋಕ್ಕೆ ಇಷ್ಟ ಇದೆ ಕಣೋ, ಆದರೆ ಏನು ಮಾಡೋದು, ಕೆಲಸ ಇದೆ, ಇವಾಗ ನೀವು ಹೋಗಿ ಬನ್ನಿ, ನಾವು ಮುಂದೆ ನೋಡೋಣ ಅಂತ ಹೇಳಿದಾಗ ಹೌದಾ ಅಂತೇಳಿ ಮೀನಾ ಶ್ರುತಿನ ಕೇಳ್ತಾಳೆ. ಶ್ರುತಿ ನೀವು ಬರ್ತಾ ಇಲ್ವಾ ಅಂತ ಹೇಳಿದಾಗ, ಇಲ್ಲ ಮೀನಾ ಅವರೇ ಬರ್ತಾ ಇಲ್ಲ, ನನಗೂ ತುಂಬ ಕೆಲಸ ಇದೆ, ಹಾಗಾಗಿ ನೀವು ಹೋಗಿ ಬನ್ನಿ, ನಾವು ಮತ್ತೆ ಯಾವಾಗಾದರೂ ಹೋಗ್ತೀವಿ. ಆವಾಗ ರೋಹಿಣಿಯವರೇ ನೀವು ನೋಡ್ಕೋತೀರಾ ತಾನೇ ನಮ್ಮ ಖರ್ಚನ್ನು ಆವಾಗ ಬಂದಾಗ ಅಂತ ಹೇಳಿ ಶ್ರುತಿ ರೋಹಿಣಿನ ಕೇಳ್ತಾಳೆ. ರೋಹಿಣಿ ಡೌಟಲ್ಲಿ ಹಾಂ ಹಾಂ ಅಂತ ಹೇಳಿ ಹೇಳ್ತಾಳೆ.
ಶಾಂತಿ, ರೋಹಿಣಿ ಮನೋಜ್ ನೀವು ಬನ್ನಿ ಅಂತ ಅಂದಾಗ ರೋಹಿಣಿ, ಅತ್ತೆ ನಾವ್ಯಾಕೆ ಅಂತೇಳಿ ಕೇಳ್ತಾಳೆ. ಅಯ್ಯೋ ಏನಮ್ಮ ಹೀಗೆ ಹೇಳ್ತಿದೀಯ, ಹೊಲ ನೋಡೋಕ್ಕೆ ಮೊಲ ಕಾಯ್ತಿರಬೇಕು, ಮೊಲ ನೋಡೋಕ್ಕೆ ಬಿಲ ಕಾಯ್ತಿರಬೇಕು ಅಂತ ಹೇಳಿ ಮಾತೇ ಇಲ್ವಾ, ಇದು ಪ್ರಕೃತಿ ನಿಯಮ ತಾನೇ. ನಿಮ್ಮ ತಂದೆ ಊರಿಗೆ ನಾವು ಹೋದರೆ ನಿಮ್ಮ ತಂದೆಗೆ ನಿನ್ನ ನೋಡೋ ಆಸೆ ಆಗೋಲ್ವಾ ಹೇಳು, ಸಾಲದಕ್ಕೆ ಅದು ನೀನು ಹುಟ್ಟು ಬೆಳೆದಿರೋ ಊರು, ನಿನಗೆ ಆ ಊರು ಚೆನ್ನಾಗಿ ಗೊತ್ತಿರುತ್ತೆ, ನೀನು ನಮ್ಮನ್ನೆಲ್ಲ ಕರ್ಕೊಂಡು ಊರು ಸುತ್ತಾಡ್ಸೋದು ಬೇಡವಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆವಾಗ ಮನೋಜ, ರೋಹಿಣಿ ಅಂದರೆ ನಾವು ಅಂತ ಹೇಳಿ ರಾಗ ಎಳಿಬೇಕಾದ್ರೆ ರೋಹಿಣಿ, ಏನು ಮನೋಜ್ ನೀವು, ನಮಗೆ ಇಲ್ಲಿ ಕೆಲಸ ಇದೆ, 30 ಲಕ್ಷ ಸಾಲ ಇದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಬೇಡವಾ ಅಂತ ಹೇಳಿದಾಗ ಮನೋಜ್, ಹಾಂ ಹಾಂ ಇದೆ ಇದೆ, ಅದಕ್ಕೆ ನಾವು ಬರ್ತಾ ಇಲ್ಲ ಅಂತ ಹೇಳಿ ಮನೋಜ್ ಕೂಡ ಹೇಳ್ತಾನೆ. ಅದು ಅಲ್ಲದೆ ಡೀಲರ್ಸು ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇರ್ತಾರೆ. ಇವಾಗ ಅಪ್ಪ ಶೋರೂಮ್ಗೆ ಓನರ್ ಆಗಿದ್ದಾರೆ, ಸೂರ್ಯ ಹೇಳಿದಾನಲ್ಲ, ಅಪ್ಪನ ತಂದು ಕುಂದಿರ್ಸಿದ್ದಾನೆ, ಹಾಗಾಗಿ ನಾನು ಕೆಲಸದವನು ಕೆಲಸ ಮಾಡಬೇಕಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆವಾಗ ರಂಗನಾಥ, ಸೂರ್ಯ ಹೇಳ್ದ ಅಂತೇಳಿ ನಾ ಆ ಚೇರ್ ಮೇಲೆ ಬಂದು ಕೂತ್ಕೊಂಡೆ ಅಷ್ಟೇ ಕಣೋ, ಯಾವತ್ತಿದ್ರೂ ನೀನೇ ಆ ಶೋರೂಮ್ ಓನರ್ ಅಂತ ಹೇಳಿ ಹೇಳ್ತಾರೆ. ಆವಾಗ ಸೂರ್ಯ, ಅಪ್ಪ ನೀವು, ಆವಾಗ ಸೂರ್ಯ ಕುಡ್ದು ಕುಡ್ದು ಕೂಡಲೇ ಕುಡ್ದು, ಅಪ್ಪ ಪದಗಳ ಅರ್ಥ ತಪ್ಪಾಗ್ಬೋದು, ಆದರೆ ಭಾವಾರ್ಥನೇ ತಪ್ಪು ಮಾಡ್ತಿದ್ದೀರಲ್ಲ ನೀವು, 27 ಲಕ್ಷ ಇವನು ಕೊಡೋವರೆಗೂ ಅವನು ಓನರ್ ಆಗೋಕ್ಕಾಗಲ್ಲ ಅಂತ ಹೇಳಿ ಹೇಳಿದಾಗ ರೋಹಿಣಿ, ಆ ದುಡ್ಡನ್ನು ನಾವು ಕೊಡೋದಕ್ಕೆ ನಾವು ಬರ್ತಾ ಇಲ್ಲ, ಕೆಲಸ ಇದೆ ಅಂತ ಹೇಳ್ತಾ ಇರೋದು ಅಂತ ಹೇಳ್ತಾಳೆ. ಆವಾಗ ಮನೋಜ, ಇಷ್ಟೆಲ್ಲ ಕೆಲಸಗಳನ್ನ ಇಟ್ಕೊಂಡು ನಾವು ಈಗ ಬರೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಅಷ್ಟೇ ಅಲ್ಲ ಅತ್ತೆ, ನಮ್ಮಪ್ಪನ ಯಾವತ್ತೂ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇ ನೋಡಿದ್ದೆ, ಈಗ ಜೈಲಲ್ಲಿ ಕೈದಿಯಾಗಿ ನೋಡೋಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳಿ ರೋಹಿಣಿ ಎಮೋಷ್ನಲ್ ಆಗಿ ಮಾತಾಡ್ತಾಳೆ. ಆವಾಗ ಮನೋಜ ಸಮಾಧಾನ ಸಮಾಧಾನ ಅಂತ ಹೇಳಿ ಅವಳಿಗೆ ಸಮಾಧಾನ ಹೇಳ್ತಾನೆ. ಆವಾಗ ಸೂರ್ಯ, ಅಪ್ಪ ಯಾರು ಬರಲಿ ಬಿಡಲಿ, ನಾವಂತೂ ಮಲೇಷ್ಯಾಕ್ಕೆ ಹೋಗೋದು ಕನ್ಫರ್ಮ್, ಸರಿ ಅಪ್ಪ ನಾನು ಇದನ್ನ ಪಾಸ್ಪೋರ್ಟ್ ಆಫೀಸಿಗೆ ಕೊಟ್ಟು ಬರ್ತೀನಿ ಅಂತ ಹೇಳಿ, ಸರಿ ಮೀನಾ ಬರ್ತೀನಿ ಅಂತ ಹೇಳಿ ಹೋಗ್ತಿರ್ತಾನೆ. ಸೂರ್ಯ ಮೀನಾ ಆಚೆ ಬರ್ತಾರೆ. ಮೀನಾ ಸೂರ್ಯನ ಹತ್ರ, ರೀ ಇವಳು ಮಲೇಷ್ಯಾಗ ಬರಲ್ಲ ಅಂತ ಹೇಳಿ ಹೇಳ್ತಿದ್ದಾಳಲ್ಲ ನೀವು ಹೇಳಿದಾಗೆ ಅಂದಾಗ, ನನಗೆ ಗೊತ್ತು ಮೀನಾ, ಇವಮ್ಮ ಏನಾದರೂ ನಾಟಕ ತೆಗಿತಾಳೆ, ಇವಳು ನಾವು ಹೋಗೋದನ್ನು ತಡೆದ್ಲು ಅಂದರೆ ಇವಳು ಮಲೇಷ್ಯಾದಿಂದ ಬಂದಿಲ್ಲ ಅಂತೇಳಿ ಪಕ್ಕಾ ಕನ್ಫರ್ಮ್ ಆಗುತ್ತೆ ಅಂತ ಅಂದಾಗ ಮೀನಾ ಹ್ಞೂ ಅಂತ ಹೇಳ್ತಾಳೆ. ಸರಿ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಸೂರ್ಯ ಹೋಗ್ತಾನೆ. ಮೀನಾ ಹುಷಾರು ಅಂತೇಳಿ ಒಳಗಡೆ ಬರ್ತಾಳೆ. ಇನ್ನು ರೋಹಿಣಿ ಒಳಗಡೆ ಬಂದು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಮನೋಜ್ ಬಂದು, ರೋಹಿಣಿ ಏನಾಯಿತು, ಅಳ್ತಾ ಇದೆಯೇನಮ್ಮ ಅಂತೇಳಿ ಕೇಳ್ತಾನೆ. ಮನೋಜ್, ಈ ಮನೆಯಲ್ಲಿ ಅಳೋದು ಬಿಟ್ಟು ನನ್ನ ಕಡೆಯಿಂದ ಏನೂ ಮಾಡೋಕ್ಕಾಗಲ್ಲ ಅಂದಾಗ, ಏನಾಯಿತು ರೋಹಿಣಿ, ಯಾಕೆ ಅಳ್ತಾ ಇದೆಯಾ, ಪ್ಲೀಸ್ ಏನಾಯಿತು ಹೇಳಮ್ಮ, ನಿನ್ನ ದಮ್ಮಯ್ಯ ಅಂತೀನಿ ಅಂತ ಹೇಳಿ ಮನೋಜ ಕೇಳ್ತಾನೆ ರೋಹಿಣಿನ. ಆವಾಗ ರೋಹಿಣಿ, ಇನ್ನೇನಾಗಬೇಕು, ಆ ಸೂರ್ಯ ಅತ್ತೆ ಮಾವನ್ನ ಕರ್ಕೊಂಡು ಮಲೇಷಿಯಾಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ನೀವು ಒಂದು ಮಾತಾದರೂ ತಡೆದ್ರಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆವಾಗ ಮನೋಜ, ಅವ್ರು ಮಲೇಷಿಯಾಗೆ ಹೋಗೋದನ್ನು ನಾನು ಯಾಕೆ ತಡಿಬೇಕು ರೋಹಿಣಿ, ಅಷ್ಟಕ್ಕೂ ಮಲೇಷಿಯಾಗೆ ಹೋಗ್ತೀನಿ ಅಂತೇಳಿ ಸೂರ್ಯ ಹೇಳಿದಾಗಿಂದ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ ಅಂತೇಳಿ ಮನೋಜ್ ಹೇಳ್ತಾನೆ. ಆವಾಗ ರೋಹಿಣಿ, ನಾನಿಲ್ಲಿ ಅಳ್ತಾ ಇದ್ದರೂ ಪರವಾಗಿಲ್ಲ, ಅವರೆಲ್ಲರೂ ಖುಷಿಯಾಗಿರಬೇಕು ಇಷ್ಟೇ ತಾನೇ ಅಂತ ಹೇಳಿ ಮತ್ತೆ ಜೋರಾಗಿ ಅಳೋ ನಾಟಕ ಮಾಡ್ತಾಳೆ. ಆವಾಗ ಮನೋಜ, ಏ ಏಯ್ ರೋಹಿಣಿ, ನೀನು ನನ್ನ ಪ್ರಾಣ ಅಲ್ವಾ, ನೀನಿಲ್ಲದೆ ನಾನಿಲ್ಲ ಅಮ್ಮ, ಅದು ನೀ ಯಾಕೆ ತಡಿತಿದೀಯ ಅವ್ರು ಮಲೇಷ್ಯಾಗೆ ಹೋಗೋದು ಅಂತೇಳಿ ಮನೋಜ್ ಕೇಳ್ತಾನೆ. ಆವಾಗ ರೋಹಿಣಿ, ನಮ್ಮಪ್ಪ ಇವಾಗ ಜೈಲಲ್ಲಿರೋದು, ಈ ಟೈಮಲ್ಲಿ ಅವರು ನಮ್ಮಪ್ಪ ನೋಡೋಕೆ ಹೋದರೆ ಬೀಗರು ಈ ಟೈಮಲ್ಲಿ ನಾನು ನೋಡೋ ಹಾಗಾಯ್ತಲ್ಲ ಅಂತೇಳಿ ನಮ್ಮಪ್ಪ ಕೊರಗಲ್ವಾ, ಅದು ಅಲ್ಲದೆ ನಮ್ಮಪ್ಪನ ಪ್ರಾಪರ್ಟಿ ಎಲ್ಲ ಸೀಜಾಗಿದೆ, ಈ ಟೈಮಲ್ಲಿ ನನಗೆ ಅವರು ಖರ್ಚನ್ನೆಲ್ಲ ನಾನೇ ನೋಡ್ಕೊತೀನಿ ಅಂತ ಹೇಳ್ತಿದ್ದಾರೆ, ಅದು ಹೇಗಾಗುತ್ತೆ ಮನೋಜ್ ಅಂತ ಹೇಳಿ ರೋಹಿಣಿ ಕಣ್ಣೀರು ಹಾಕ್ತಾಳೆ. ಹೌದಲ್ವಾ, ಇದನ್ನ ನಾ ವಿಚಾರ ಮಾಡಲೇ ಇಲ್ಲ ಅಂತ ಹೇಳಿ ಮನೋಜ ಅಪ್ಪ ಅಪ್ಪ ಅಂತೇಳಿ ಎದ್ದು ಬರ್ತಾನೆ. ಆವಾಗ ಶಾಂತಿ, ಏನಾಯಿತು, ಯಾಕೆ ಕಿರ್ಚ್ತಾ ಇದೀಯಾ, ನಿಮ್ಮಪ್ಪ ಗುಂಡ್ಕಲ್ ಹಾಗೆ ಇಲ್ಲೇ ಕೂತಿಲ್ವಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಸೂರ್ಯ ಮೀನಾ ಅವನನ್ನು ನೋಡ್ತಾ ನಿಂತ್ಕೋತಾರೆ. ಆವಾಗ ಮನೋಜ, ಅಪ್ಪ ನೀವು ಯಾವ ದೇಶಕ್ಕಾದರೂ ಹೋಗಿ, ಆದರೆ ಮಲೇಷ್ಯಾಗೆ ಹೋಗೋದು ಬೇಡ ಅಂತ ಹೇಳಿದಾಗ, ಬೀಗರಿರೋದು ಮಲೇಷ್ಯಾದಲ್ವೇ ಅಲ್ವೇನೋ, ಬ್ಯಾಂಕಾಕಿಗೆ ಹೋದರೆ ಸಿಗ್ತಾರಾ ಅವರು ಅಂತೇಳಿ ರಂಗನಾಥ್ ಕೇಳ್ತಾನೆ. ಆವಾಗ ಇಲ್ಲಪ್ಪ, ಅವರು ಜೈಲಲ್ಲಿದ್ದಾರೆ, ಇವಾಗ ನೀವು ಅಲ್ಲಿಗೆ ಹೋದರೆ ಅವರು ಕೊರಗ್ತಾರೆ, ಹಾಗೆ ಹೀಗೆ ಹೋಗೋದು ಬೇಡ, ಏನಾದರೂ ಸರಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆವಾಗ ಸೂರ್ಯ, ಇದನ್ನು ಪೌಡ್ರಮ್ಮ ನಿಂಗೆ ಹೇಳ್ಕೊಟ್ಲಾ, ಪೌಡ್ರಮ್ಮ ಹೇಳಿದ್ದಕ್ಕೆ ಅಳ್ತಾ ಹೇಳಿದ್ಲ, ಅದಕ್ಕೆ ನೀ ಬಂದು ಹೇಳ್ತಾ ಇದೀಯಲ್ಲ ಅಂದಾಗ, ಯಾರಾದರೂ ಹೇಳಿ ಹೋಗೋದು ಬೇಡ ಅಂದರೆ ಬೇಡ ಅಷ್ಟೇ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆವಾಗ ಮೀನಾ, ನೀವು ಈ ಟೈಮಲ್ಲಿ ಹೋಗಲಿಲ್ಲ ಅಂತ ಅಂದರೆ ನಾಳೆ ನಾ ಜೈಲಲ್ಲಿದ್ದಾಗೆ ನೋಡೋಕೆ ಬಂದಿಲ್ಲ ಅಳಿಯ ಮಗಳು, ಇವಾಗ ನನ್ನ ಆಸ್ತಿನ ಇವ್ರಿಗೆ ಕೊಡಬೇಕು ಅಂತ ಹೇಳಿ ಬರುತ್ತೆ ಮಾತು ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿ, ಹಾಗಾಗೋದು ಬೇಡ ಅಂತ ಹೇಳಿ, ಏನಾದರೂ ಸರಿ ಕಣೋ, ನಾವು ಹೋಗಲೇಬೇಕು, ಅವ್ರನ್ನ ನೋಡಿ ಸಮಾಧಾನದಿಂದ ಎರಡು ಮಾತಾಡಿ ಬರಲೇಬೇಕು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆವಾಗ ಅಮ್ಮ ನನ್ನ ಮಾತು ಕೇಳು ಅಂತ ಹೇಳಿ ಮನೋಜ ಹೇಳ್ತಾನೆ. ಈ ಸೂರ್ಯ ಏನೇನೋ ಓದಿರ್ತಾನೆ ಅಮ್ಮ ಹೇಳಬೇಡ ಅಂತ ಹೇಳಿ ಅಂದಾಗ, ಅವನು ಪ್ರತಿ ಸಲ ಏನೇನೋ ಹೇಳ್ತಾನೆ, ಆದರೆ ಈ ಸಲ ಹೇಳಿದ ಮಾತ್ರ ಸರಿಯಾಗೇ ಇದೆ ಅಂತ ಹೇಳಿ ಶಾಂತಿ ಹೇಳಿದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಸೂರ್ಯನ ಮಾತನ್ನು ಬೆಂಬಲಿಸ್ತಾ ಇದ್ದಾಳಲ್ಲ ಶಾಂತಿ ಅಂತೇಳಿ ರಂಗನಾಥ, ಶಾಂತಿ ನೀನಾ ಈ ಮಾತನ್ನು ಹೇಳ್ತಾ ಇರೋದು ಅಂತ ಹೇಳಿ ಹೇಳಿದಾಗ ಮನೋಜ ಅವರಪ್ಪನ ಕನ್ವಿನ್ಸ್ ಮಾಡೋಕೆ ನೋಡ್ತಾನೆ. ಆವಾಗ ಅವರಪ್ಪ, ಇಲ್ಲ ನಿಮ್ಮಮ್ಮ ಹೇಳಿದ ಮೇಲೆ ಮುಗೀತು, ನಾವು ಹೋಗೋದೇ ಫೈನಲ್ ಇದೆ ಅಂತ ಹೇಳಿ ಎದ್ದು ಹೋಗ್ತಾನೆ. ಆವಾಗ ಮನೋಜ ಮತ್ತೆ ರೋಹಿಣಿ ಹತ್ರ ಓಡಿ ಹೋಗ್ತಾನೆ. ಇನ್ನು ಶ್ರುತಿ ಡಬ್ಬಿಂಗ್ ಮುಗಿಸ್ಕೊಂಡು ನೈಟ್ ಲೇಟಾಗಿ ಬರ್ತಾಳೆ. ರವಿ ಯಾಕೆ ಅಂತ ಕೇಳ್ತಾನೆ. ಆವಾಗ ಡಬ್ಬಿಂಗ್ ತುಂಬ ಇತ್ತು, 3 ಧಾರಾವಾಹಿಗೆ ನಾನು ಡಬ್ ಮಾಡಿದೆ ಇವತ್ತು. ಡಬ್ಬಿಂಗಲ್ಲಿ ಏನು ವಿಚಿತ್ರ ಇದೆ ಗೊತ್ತಾ, ಗಂಡ ಹೆಂಡತಿಗೆ ಡೈವರ್ಸ್ ಆಗೋದು ಅಂದಾಗ ಇದೆಲ್ಲ ಮಾಮೂಲಿ ಅಲ್ವಾ, ಅದೇನು ನಿಜ ಜೀವನ ಅಲ್ಲ ಧಾರಾವಾಹಿ ಅಂತ ಹೇಳಿ ರವಿ ಹೇಳ್ತಾನೆ, ನನಗೆ ಎಷ್ಟು ಟೈಮ್ ಕೊಡ್ತಾ ಇದ್ದೀನಿ ನೀನು, ಇದು ನಿಜ ಜೀವನದಲ್ಲಿ ಆಗ್ಬೋದಲ್ವ, ನಮ್ಮ ಜೀವನದಲ್ಲಿ ಪ್ರಾಕ್ಟಿಕಲಾಗಿ ಯೋಚನೆ ಮಾಡು, ಇದನ್ನ ಸಮಸ್ಯೆನ ನಾವು ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳಿ ಮನೋಜ್ ರೋಹಿಣಿನ ಮತ್ತು ಸೂರ್ಯ ಮೀನನ್ನ ಎಲ್ಲರನ್ನೂ ಸೇರಿಸ್ತಾಳೆ ಹಾಲಲ್ಲಿ. ಶ್ರುತಿ ಎಲ್ಲರಿಗೂ ಟೈಮ್ ಎಷ್ಟು ಕೊಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೆಂಡತಿ ಬೇಕಾ ಹೋಟೆಲ್ ಬೇಕಾ ನಿನಗೆ ಅಂತ ಹೇಳಿ ರವಿಗೆ ಶ್ರುತಿ ವಾರ್ನ್ ಮಾಡ್ತಾಳೆ. Thanks for watching.